ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channelಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಇನ್ನೊಂದಷ್ಟು ಕತೆಗಳನ್ನು ಕೇಳೋಣ. ಅದರ ಮೊದಲು ಸ್ವಲ್ಪ ಪ್ರಶ್ನೆ ಕೇಳ್ತೇನೆ, ಉತ್ತರ ಹೇಳಿ ಆಯಿತಾ? ಒಂದು, ನೀರಿನಲ್ಲಿ ನೇರವಾಗಿ ಕಡ್ಡಿ ಇರುವುದು, ಮಧ್ಯದಲ್ಲಿ ಹೂ ಅರಳಿ ನಗುವುದು, ಅಂದದ ಎಲೆಗಳು ತೇಲುವುವು, ಅದು ಏನು? ಶುಭ್ರ ಬಿಳಿಯ ಹಲ್ಲಿನಂತಿರುವವು, ಡುಮ್ಮ ಡುಮ್ಮಗೆ ಕಾಣುವವು, ಸುಗಂಧವ ಎಲ್ಲೆಡೆ ಹರಡುವವು, ಹುಡುಗಿಯರು ಮುಡಿಯ ಬಯಸುವರು, ಅದು ಏನು? ಪದರ ಪದರದಂತಹ ಎಲೆಗಳು ಇರುವುವು, ಅದರಲ್ಲಿ ಮೊಗ್ಗಿನಂತಹ ಮುಳ್ಳುಗಳು, ಅದು ಏನು? ಹಳದಿ ದಳಗಳ ದೊಡ್ಡ ಹೂವು ಸೂರ್ಯನ ಕಡೆ ಹೊರಳಿ ಅರಳುವುದು, ಅದು ಏನು? ಬಳ್ಳಿಗಳ ಗೊಂಚಲುಗಳು ಮಗುವಿನಂತೆ ನಗುವವು, ಚಿಕ್ಕ ದಳಗಳು ಅರಳಿದರೆ ಎಲ್ಲ ಕಡೆ ಘಮ್ ಎನ್ನುವುದು, ಅದು ಏನು? ತಿಂಗಳ ಹೆಸರಿನಲ್ಲಿ ಇರುವುದು, ಹೂವಿನ ಹೆಸರು ಅದು ಹೌದು, ಅದು ಏನು? ಮೈಯ ಬಣ್ಣ ಹಸಿರು, ಬಾಯಿ ಬಣ್ಣ ಹವಳ, ಮನೆಯಲ್ಲೂ ಇರುವುದು ಕಾಡಿನಲ್ಲೂ ಇರುವುದು, ಅದು ಏನು? ತಲೆಯ ಮೇಲೆ ಹೂ ಇರುವುದು, ಬಿಡಿಸುವವರು ಯಾರೂ ಇಲ್ಲ, ಕಾಲಿನಲ್ಲಿ ಮುಳ್ಳುಗಳಿರುವುದು, ತೆಗೆಯುವವರು ಯಾರೂ ಇಲ್ಲ, ಅದು ಏನು? ಶರೀರವೆಲ್ಲ ಮಿಂಚುವುದು, ಆದರೆ ಅದು ಮಿಂಚುಹುಳು ಅಲ್ಲ. ತಲೆಯ ಮೇಲೆ ತುರಾಯಿ ಇರುವುದು, ಆದರೆ ಅದು ಹುಂಜ ಅಲ್ಲ. ಉದ್ದ ಕತ್ತು ಇರುವುದು, ಆದರೆ ಅದು ಒಂಟೆ ಅಲ್ಲ. ಹಲವು ಕಣ್ಣುಗಳಿರುವ ಅದು ಏನು? ಅರಮನೆಗಳಲ್ಲಿ ಇರುವುದು ರಾಜನಲ್ಲ, ಗುಡಿಗೋಪುರಗಳಲ್ಲಿ ಇರುವುದು ದೇವರಲ್ಲ, ಅದು ಏನು? ಈಜಾಡಲು ಗೊತ್ತು ಮೀನಲ್ಲ, ಓಡಾಡಲು ಗೊತ್ತು ಮಾನವನಲ್ಲ, ಗರಿಗಳಿರುವ ಅದು ಏನು? ಬಾನಲ್ಲಿ ಮನ ಬಂದಂತೆ ಹಾರಾಡುವುದು, ಬಟ್ಟೆ ಹೊಲಿದಂತೆ ಗೂಡು ಕಟ್ಟುವುದು, ಗೂಡು ಗಾಳಿಯಲ್ಲಿ ತೂಗಾಡುವುದು, ಅದು ಏನು? ಎರಡು ಕಾಲು ಇರುವುದು, ಕುದುರೆಯಂತೆ ಓಡುವುದು, ರೆಕ್ಕೆಗಳಿದ್ದರೂ ಹಾರಲಾರದು, ಅದು ಏನು? ಹಗಲು ನಿದ್ರೆ ರಾತ್ರಿ ಬೇಟೆ, ಮರದ ಪೊಟರೆ ಅದರ ಮನೆ, ಅದು ಏನು? ಬಾಗಿದ ಚೂಪು ಕೊಕ್ಕು, ನೋಟ ಬಲು ಚುರುಕು, ಒರಟು ರೆಕ್ಕೆಗಳಿರುವುದು, ಎತ್ತೆತ್ತರಕ್ಕೆ ಹಾರುವುದು, ಅದು ಏನು?
ಕೊಳಗಳಲ್ಲಿ ಮೀನು ಹಿಡಿಯುವುದು, ಒಂಟಿ ಕಾಲಲ್ಲಿ ನಿಲ್ಲುವುದು, ಅದು ಏನು? ಕಾಡಿನಲ್ಲಿ ಅಲೆದಾಡುವುದು, ಇಂಪಾದ ಗಾನವ ಹರಿಸುವುದು, ಕಣ್ಣಿಗೆ ಕಾಣದಂತೆ ಮರೆಯಾಗುವುದು, ಅದು ಏನು? ಕಪ್ಪು ತಲೆ, ಕಂದು ದೇಹ, ಕಣ್ಣ ಸುತ್ತ ಹಳದಿ ವೃತ್ತ, ಕಾಲು ಹಳದಿ, ಚಪ್ಪಟೆ ಕೊಕ್ಕು, ಮಾನವರಂತೆ ಶಬ್ದ ಮಾಡುವ ಅದು ಏನು? ಇದಕ್ಕೆಲ್ಲ ಉತ್ತರ ನಿಮಗೆ ಗೊತ್ತುಂಟಾ? ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ಈಗ ಒಂದು ಕತೆ ಕೇಳುವ. ಕತೆ ಪ್ರಕೃತಿಯ ಚಮತ್ಕಾರ. ಒಂದು ದಿನ ಮಧ್ಯಾಹ್ನದ ಬಿಸಿಲು ಭಯಂಕರವಾಗಿತ್ತು. ರೈತನೊಬ್ಬ ಬಾದಾಮಿ ಮರದ ಕೆಳಗೆ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದನು. ಎದುರಿಗೆ ತೋಟದ ನೆಲ ಪೂರ್ತಿ ಕಲ್ಲಂಗಡಿ ಹಣ್ಣಿನ ಗಿಡಗಳು ಹರಡಿ ಬೆಳೆದಿದ್ದವು. ಅಲ್ಲಿ ಬಳ್ಳಿಗಳ ನಡುವೆ ದೊಡ್ಡ ದೊಡ್ಡ ಕಲ್ಲಂಗಡಿ ಹಣ್ಣುಗಳು ಬಿಟ್ಟಿದ್ದವು. ರೈತ ತಲೆ ಎತ್ತಿ ಮೇಲೆ ನೋಡಿದನು. ಮರದಲ್ಲಿ ಅಲ್ಲೊಂದು ಇಲ್ಲೊಂದು ಬಾದಾಮಿ ಹಣ್ಣುಗಳು ಬಿಟ್ಟಿದ್ದವು. ಅಷ್ಟು ಚಿಕ್ಕ ಬಳ್ಳಿಯಲ್ಲಿ ಎಷ್ಟು ದಪ್ಪ ಕಲ್ಲಂಗಡಿ ಹಣ್ಣುಗಳು, ಇಷ್ಟು ದೊಡ್ಡದಾದ ದಪ್ಪ ಮರದಲ್ಲಿ ಚಿಕ್ಕ ಚಿಕ್ಕ ಬಾದಾಮಿ ಹಣ್ಣುಗಳು ಎಂದು ಆತ ಮನದಲ್ಲಿಯೇ ನಕ್ಕನು. ಈ ರೀತಿ ಯೋಚಿಸುತ್ತಿರುವಾಗಲೇ ಅವನ ಮೇಲೆ ಟಪ್ ಎಂದು ಒಂದು ಬಾದಾಮಿ ಹಣ್ಣು ಬಿದ್ದಿತು. ರೈತ ಹೆದರಿದನು. ಆಹಾ, ನನಗೆ ಅರ್ಥವಾಯಿತು. ಬಾದಾಮಿ ಮರದ ಕಾಯಿ ಕಲ್ಲಂಗಡಿ ಹಣ್ಣಿನಷ್ಟು ದಪ್ಪ ಇದ್ದಿದ್ದರೆ ನನ್ನ ಗತಿ ಏನಾಗುತ್ತಿತ್ತು? ರೈತನಿಗೆ ಪ್ರಕೃತಿಯ ಚಮತ್ಕಾರವನ್ನು ನೋಡಿ ಆಶ್ಚರ್ಯವಾಯಿತು. ಇನ್ನೊಂದು ಕತೆ, ಪ್ರಯಾಣಿಕ ಮತ್ತು ತೆಂಗಿನಕಾಯಿ. ಮಾರ್ಕೋಸ್ ತನ್ನ ಕುದುರೆಯ ಮೇಲೆ ತೆಂಗಿನಕಾಯಿಗಳನ್ನು ತುಂಬಿಕೊಂಡು ಪ್ರಯಾಣ ಮಾಡುತ್ತಿದ್ದನು. ದಾರಿಯಲ್ಲಿ ಚಿಕ್ಕ ಹುಡುಗನನ್ನು ನೋಡಿದನು. ತಾನು ಹೋಗಬೇಕಿದ್ದ ಊರಿನ ಹೆಸರನ್ನು ಹೇಳಿ ಆ ಊರಿಗೆ ಹೋಗಲು ಎಷ್ಟು ಸಮಯ ಬೇಕಾಗುವುದು ಎಂದು ಕೇಳಿದನು. ಹುಡುಗ ಕುದುರೆಯನ್ನು ನೋಡಿದನು. ನೀವು ನಿಧಾನವಾಗಿ ಹೋದರೆ ಬೇಗ ಊರನ್ನು ಸೇರಬಹುದು, ಆದರೆ ವೇಗವಾಗಿ ಹೋದರೆ ತುಂಬ ಸಮಯ ಬೇಕಾಗಬಹುದು ಎಂದು ಹೇಳಿದನು. ಮಾರ್ಕೋಸ್ ಆ ಹುಡುಗನನ್ನು ಆಶ್ಚರ್ಯದಿಂದ ನೋಡಿದನು. ವಿಚಿತ್ರವಾಗಿ ಮಾತನಾಡುತ್ತಾನೆ ಎಂದುಕೊಂಡು ಕುದುರೆಯನ್ನು ವೇಗವಾಗಿ ಓಡಿಸಿದನು. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ತೆಂಗಿನಕಾಯಿಗಳು ಒಂದೊಂದಾಗಿ ಕೆಳಗೆ ಬೀಳಲು ಆರಂಭಿಸಿದವು. ಕುದುರೆಯನ್ನು ನಿಲ್ಲಿಸಿ ತೆಂಗಿನಕಾಯಿಗಳನ್ನು ಆರಿಸಿಕೊಂಡನು. ಅಯ್ಯೋ, ಹೊತ್ತಾಯಿತು, ಬೇಗ ಊರು ಸೇರಬೇಕು ಎಂದು ಪುನಃ ಕುದುರೆಯನ್ನು ವೇಗವಾಗಿ ಓಡಿಸಿದನು. ಮತ್ತೆ ತೆಂಗಿನಕಾಯಿಗಳು ನಾಲ್ಕು ದಿಕ್ಕಿಗೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದವು. ಕುದುರೆಯನ್ನು ನಿಲ್ಲಿಸಿ ಪುನಃ ಕಾಯಿಗಳನ್ನು ಆಯ್ದುಕೊಂಡನು. ಈ ರೀತಿ ದಾರಿ ಉದ್ದಕ್ಕೂ ಕುದುರೆ ನಿಲ್ಲಿಸಿ ಊರಿಗೆ ಹೋಗುವಷ್ಟರಲ್ಲಿ ಕತ್ತಲಾಯಿತು. ಓಹೋ, ನಿಧಾನವಾಗಿ ಹೋದರೆ ಬೇಗ ಊರನ್ನು ಸೇರಬಹುದು ಎಂದು ಆ ಹುಡುಗ ಹೇಳಿದ್ದು ಇದಕ್ಕಾಗಿ ಎಂದು ಮಾರ್ಕೋಸ್ಗೆ ಈಗ ತಿಳಿಯಿತು.
ಮುಂದಿನ ಕತೆ ಕೇಳೋಣ, ದಾಟುವುದು ಬೇಡವೋ. ಒಂದು ಹಸಿರಾದ ಬೆಟ್ಟ. ಆ ಬೆಟ್ಟದ ಪಕ್ಕದಲ್ಲಿ ಒಂದು ಕುದುರೆ ಮರಿ ಅಮ್ಮನ ಜೊತೆ ಇತ್ತು. ಆ ಪುಟ್ಟ ಕುದುರೆ ಮರಿ ಅಮ್ಮನನ್ನು ಬಿಟ್ಟು ಎಲ್ಲಿಗೂ ಹೋಗುತ್ತಿರಲಿಲ್ಲ. ಒಂದು ದಿನ ಅದರ ಅಮ್ಮ, ನೀನು ಯಾವಾಗಲೂ ಚಿಕ್ಕ ಮಗುವಿನಂತೆ ನನ್ನನ್ನೇ ಸುತ್ತಿ ಸುತ್ತಿ ಬರುತ್ತಿರುವೆಯಲ್ಲ, ಒಬ್ಬನೇ ಕೆಲಸ ಮಾಡುವುದನ್ನು ಕಲಿಯುವುದು ಯಾವಾಗ ಎಂದು ಕೇಳಿತು. ನಾನು ತಯಾರು, ಕೆಲಸ ಕೊಡು ಎಂದಿತು ಮರಿ. ಹೌದಾ, ಇದೋ ಈ ಭತ್ತದ ಮೂಟೆಯನ್ನು ಮಿಲ್ಗೆ ತೆಗೆದುಕೊಂಡು ಹೋಗು ನೋಡೋಣ ಎಂದಿತು. ತಕ್ಷಣ ಮರಿ ಚಟುವಟಿಕೆಯಿಂದ ಕೆಲಸ ಆರಂಭಿಸಿತು. ಮೂಟೆಯನ್ನು ಬೆನ್ನ ಮೇಲೆ ಇಟ್ಟುಕೊಂಡಿತು. ಸಂತೋಷವಾಗಿ ಮಿಲ್ ಕಡೆಗೆ ಹೊರಟಿತು. ಇಷ್ಟು ದೂರ ಹೋಗುವಷ್ಟರಲ್ಲೇ ದಿಢೀರೆಂದು ನಿಂತುಬಿಟ್ಟಿತು. ಅಯ್ಯೋ, ಇದೇನು ನದಿ ಹರಿಯುತ್ತಿದೆ, ಇದನ್ನು ದಾಟುವುದೋ ಬೇಡವೋ ಎಂಬ ಗೊಂದಲದಿಂದ ಸುತ್ತಮುತ್ತ ನೋಡಿತು. ಪಕ್ಕದಲ್ಲಿ ಒಂದು ಎತ್ತು ಹುಲ್ಲು ಮೇಯುತ್ತಿತ್ತು. ಎತ್ತು ಮಾಮ, ಈ ನದಿಯನ್ನು ದಾಟಬಹುದಾ ಎಂದು ಕೇಳಿತು ಮರಿ. ನೋಡಿದ್ರೆ ಕಾಣಲ್ವಾ, ನನ್ನ ನೀರು ನನ್ನ ಮೊಣಕಾಲುವರೆಗೂ ಇಲ್ಲ, ದಾಟಲು ಏಕೆ ಆಗುವುದಿಲ್ಲವೇ ಎಂದಿತು. ಕುದುರೆ ಮರಿಗೆ ಧೈರ್ಯ ಬಂದಿತು. ನೀರಿನ ಹತ್ರಕ್ಕೆ ನಡೆಯತೊಡಗಿತು. ಏ ನಿಲ್ಲು ನಿಲ್ಲು, ಅವಸರ ಪಡಬೇಡ ಎಂಬ ಶಬ್ದ ಕೇಳಿತು. ಯಾರದು ಎಂದು ಮರಿ ತಲೆ ಎತ್ತಿ ನೋಡಿತು. ಮರದ ಕೊಂಬೆಯಲ್ಲಿದ್ದ ಅಳಿಲು, ಆ ಎತ್ತು ಹೇಳಿದ ಮಾತು ಕೇಳಬೇಡ, ನದಿ ತುಂಬ ಆಳ ಇದೆ, ಈ ಹರಿಯುವ ನೀರು ನನ್ನ ಗೆಳೆಯನನ್ನು ಕೊಚ್ಚಿಕೊಂಡು ಹೋಯಿತು ಎಂದು ಹೇಳಿತು. ನೀರು ಆಳವಾಗಿದೆಯೋ ಇಲ್ಲವೋ ಎಂದು ಮರಿ ಗೊಂದಲವಾಯಿತು. ಮನೆಗೆ ಹೋಗಿ ಅಮ್ಮನನ್ನು ಕೇಳಿ ಬರುವೆನು ಎಂದು ಯೋಚಿಸುತ್ತಾ ವಾಪಸ್ಸು ಮನೆಗೆ ಬಂದಿತು. ಅಮ್ಮನಿಗೆ ಆಶ್ಚರ್ಯ. ಯಾಕೆ ಇಷ್ಟು ಬೇಗ ಬಂದೆ ಎಂದು ಕೇಳಿತು. ದಾರಿಯಲ್ಲಿ ನದಿಯನ್ನು ನೋಡಿದೆ, ಅದು ಆಳವಾಗಿದೆಯಂತೆ ಎಂದಿತು ಮರಿ. ಯಾರು ಹೇಳಿದ್ದು? ದಿನ ನಾನು ಅದೇ ದಾರಿಯಲ್ಲಿ ಎಷ್ಟು ಬಾರಿ ಹೋಗಿ ಬರುತ್ತೇನೆ ಎಂದಿತು ಅಮ್ಮ. ಇಲ್ಲ ಅಮ್ಮ, ಎತ್ತು ಮಾಮ ಹೋಗಬಹುದು ಎಂದಿತು. ಆದರೆ ಅಳಿಲು ಆ ನೀರು ನಿನ್ನನ್ನು ಕೊಚ್ಚಿಕೊಂಡು ಹೋಗುತ್ತದೆ ಎಂದಿತು. ನಾನೇನು ಮಾಡಲಿ ಎಂದು ಕೇಳಿತು ಮರಿ. ಅಮ್ಮನ ಮುಖದಲ್ಲಿ ನಗು ಕಾಣಿಸಿತು. ಎತ್ತು ಮಾಮನ ಎತ್ತರ ಎಷ್ಟು, ಅಳಿಲಿನ ಎತ್ತರ ಎಷ್ಟು, ಎರಡನ್ನು ಹೋಲಿಸಿದರೆ ಯಾರು ಎತ್ತರ ಇರುವುದು ಚೆನ್ನಾಗಿ ನೋಡು. ನೀನು ಸರಿಯಾಗಿ ಯೋಚಿಸಿದರೆ ನದಿ ದಾಟುವುದೋ ಬೇಡವೋ ನಿನಗೇ ಗೊತ್ತಾಗುತ್ತದೆ ಎಂದು ಹೇಳಿತು. ಆಹಾ, ನನಗೆ ಈಗ ಅರ್ಥವಾಯಿತು, ನದಿ ನೀರು ಆಳ ಇಲ್ಲ, ಅದು ನನಗೆ ಮೊದಲೇ ಏಕೆ ತಿಳಿಯಲಿಲ್ಲ? ಮರಿ ಜಿಗಿಯುತ್ತಾ ಆನಂದದಿಂದ ನದಿಯತ್ತ ಹೊರಟಿತು. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.